ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Hindu ಮುಸ್ಲಿಮರ ಭಾವೈಕ್ಯತೆ ಸಾರುವ ಹಬ್ಬಗಳಲ್ಲಿ ಮೊಹರಂ ಹಬ್ಬವೂ ಕೂಡ ಪ್ರಮುಖವಾದದ್ದು. ಯಾವುದೇ ತಾರತಮ್ಯವಿಲ್ಲದೆ ಸರ್ವಧರ್ಮೀಯರು ಪಾಲ್ಗೊಂಡು ಮೊಹರಂ ಅಲಾಯಿ ದೇವರನ್ನ ಭಕ್ತಿಯಿಂದ ಆರಾಧಿಸಿ ಕೂಡಿಸುತ್ತಾರೆ. ಹೊಳೆಗೆ ಕಳುಹಿಸುವವರೆಗೂ ಒಂದಿಲ್ಲೊಂದು ಧಾರ್ಮಿಕ ಆಚರಣೆಗಳು ನಡೆಯುತ್ತವೆ. ರೋಣ ಪಟ್ಟಣದಲ್ಲಿ ಮೂರ್ನಾಲ್ಕು ಕಡೆಗಳಲ್ಲಿ ಕೂಡಿಸಲಾಗಿರುವ ಅಲಾಯಿ ದೇವರು ಬರುವ ಭಕ್ತರನ್ನ ಆಶೀರ್ವದಿಸುತ್ತಿವೆ. ಕೆಲವರು ತಮ್ಮ ಹರಕೆ ಪೂರೈಸಿಕೊಳ್ಳಲು ಹಬ್ಬಕ್ಕೆ ಹುಲಿ ವೇಷ ಹಾಕಿ ಕುಣಿದು ಭಕ್ತಿಯನ್ನು ಸಮರ್ಪಿಸುತ್ತೇನೆ ಎಂದು ಬೇಡಿಕೊಳ್ಳುತ್ತಾರೆ. ಅದರಂತೆ ನಿಜವಾದ ಹುಲಿಯ ರೀತಿಯ ಬಣ್ಣವನ್ನು ಹಾಕಿಕೊಂಡು ರೋಣ ಪಟ್ಟಣದಲ್ಲಿ ಕುಣಿದು ಹಬ್ಬದ ದಿನ ವಿಶೇಷವಾಗಿ ತಮ್ಮ ಹರಕೆ ಪೂರೈಸುತ್ತಾರೆ. Bheem Dhwani News seven.